Tumakuru ಜಿಲ್ಲೆಯ pavagada ತಾಲೂಕಿನ ವೈ.ಎನ್.ಹೊಸಕೋಟೆ ಗ್ರಾಮದಲ್ಲಿರುವ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ ನೂರು ವರ್ಷಗಳ ಹಿಂದೆ ಪ್ರಾರಂಭವಾಗಿ ಇಂದಿನವರೆಗೆ ನಿರಂತರವಾಗಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡ್ತಾ ಇದೆ ಎಂದು ಮುಖ್ಯ ಶಿಕ್ಷಕ ಐಎ ನಾರಾಯಣಪ್ಪ ತಿಳಿಸಿದ್ದಾರೆ. ಶಾಲೆಯ ಪ್ರಾರಂಭದ ದಿನವಾದ ಶುಕ್ರವಾರದಂದು ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಮತ್ತು ಸಮವಸ್ತ್ರ ವಿತರಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಬಂಗಾರು ಲಿಂಗಂ, ಶಿಕ್ಷಕರಾದ ಶ್ರೀದೇವಿ, ಹೇಮಲತಾ, ಮಂಜುನಾಥ, ನಿರ್ಮಲಮ್ಮ, ನಿವೃತ್ತ ದೈಹಿಕ ಶಿಕ್ಷಕ ಫಕ್ರುದ್ದೀನ್, ಚಂದ್ರಶೇಖರ್ ಮುದ್ರಾಡಿ ಹಾಗೂ ನಾಗರಾಜು, ಉರ್ದು ಶಾಲೆಯ ಮುಖ್ಯ ಶಿಕ್ಷಕ ಶ್ಯಾಮಸುಂದರರಾಜು, ರಾಮಲಿಂಗಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಜಯಕೃಷ್ಣ ಹಾಗೂ ಇತರ ಮಂದಿ ಹಾಜರಿದ್ದರು. ವರದಿ ನಂದೀಶ್ ನಾಯ್ಕ, pavagada.
ಎಲ್ಲವನ್ನ ಮೊನ್ನೆ ಮೊನ್ನೆ ನೀವೆಲ್ಲ ಜೋಡಿಸಿದ್ದೀರಿ. ಅವೆಲ್ಲ ನಿಮಗೆ ಕೊಡುವಂತಹ, ಅದನ್ನು ಕೊಟ್ಟು ನಿಮಗೆ ಶಾಲೆಗೆ ಸ್ವಾಗತ ಮಾಡುವಂಥ ಕಾರ್ಯಕ್ರಮ. ಅದ್ರ ಜೊತೆಯಲ್ಲಿ ಮಧ್ಯಾಹ್ನ ಊಟದಲ್ಲಿ ಏನಿರುತ್ತೆ? ಸಿಹಿ ಊಟ, ಪಾಯಸ ಇರುತ್ತೆ. ಹಾ, ಆಮೇಲೆ ಮೊಟ್ಟೆ ಕೇಳಬೇಡ್ರಿ ಇವತ್ತು. ಈ ದಿನ ನಾವು ನಮ್ಮ ಶಾಲೆಯಲ್ಲಿ ಆದಷ್ಟು ವಿಜೃಂಭಣೆಯಿಂದಲೇ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇಂತಹ ಶಾಲಾ ಪ್ರಾರಂಭೋತ್ಸವ ಮತ್ತು ದಾಖಲಾತಿ ಆಂದೋಲನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ಜಯಕೃಷ್ಣರವರೇ,
ಈ ಕಡೆ ಈ ಕಡೆ.
ಅಲ್ಲಿ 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 ಆ ಫೋಟೋಗಳ ಕಡೆ ನೋಡ್ರ,
ಈ ಕಡೆ ಈ ಕಡೆ ನೋಡ್ರಿ.
ಆ ಕಡೆ ನೋಡು. ಒಂದನೇ ತರಗತಿ ವಿಶೇಷವಾಗಿ ಸ್ವಾಗತ ಮಕ್ಕಳಿಗೆ.
Audio Jungle.